ನುಡಿದಂತೆ ನಡೆಯಲಾರದ ಸರ್ಕಾರ ಅಂತ ಹೇಳ್ಕೋಬೇಕು. ಹೆಣ್ಣು ಮಕ್ಕಳ ಪರ ಸರ್ಕಾರ ಅಲ್ಲ, ಹೆಣ್ಣು ಮಕ್ಕಳ ವಿರೋಧಿ ಸರ್ಕಾರ ಅಂತ ಹೇಳ್ಕೋಬೇಕು ಇವರು.
ವಿಶ್ವಾಸ ಕೊಟ್ಟು ಅವ್ರ ಮಾತಿಗೆ ತಪ್ಪಿಟ್ಟಿದ್ದಾರೆ ಸರ್. ಇವಾಗ ವಿಶ್ವಾಸ ಏನು ನಮಗೆ ನಂಬಿಕೆ ಇಲ್ಲ.
ಯಾವ ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಏನೇ ಇರಲಿ, ನಾವ್ ಇಲ್ಲೇ ಅಹೋರಾತ್ರಿ ನಾವು ಧರಣಿ ಮಾಡಕ್ಕೆ ರೆಡಿ ಇದ್ದೀವಿ.
ನಮ್ಗೆ ಹತ್ತು ಸಾವಿರ ಫಿಕ್ಸೈಡ್ ಮಾಡಬೇಕು, ಮತ್ತೆ ಕೆಲಸದಿಂದ ಯಾವ ಆಶಾನು ಸಹ ತೆಗಿಬಾರ್ದು.
ಹದಿನೈದು ವರ್ಷದಿಂದ ಕೆಲಸ ಮಾಡಿಸ್ಕೊಂಡು ಈಗ ಕೆಲಸದಿಂದ ತೆಗಿತಾ ಇದ್ದೀವಿ ಅಂತ ನಮ್ಗೆ ತುಂಬಾ ಒತ್ತಡಗಳನ್ನ ಕೊಡ್ತಾ ಇದ್ದಾರೆ.
ನಮ್ಮೊಂದಿಗೆ ಸಾಕಷ್ಟು ಆಶಾ ಕಾರ್ಯಕರ್ತರಿದ್ದಾರೆ. ಫ್ರೀಡಂ ಪಾರ್ಕ್ ಅಲ್ಲಿ ಮಳೆ ಬರ್ತಾ ಇದೆ, ಮಳೆಯನ್ನು ಲೆಕ್ಕಿಸದೆ ಛತ್ರಿಯನ್ನ ಹಿಡಿದು ತಮ್ಮ ಬೇಡಿಕೆಯನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಧರಣಿಯನ್ನ ಹಮ್ಮಿಕೊಂಡಿರುವಂತಹ ಆಶಾ ಕಾರ್ಯಕರ್ತರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಶಾಂತಮ್ಮನವರೇ, ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮಾಕ್ಲಿ ಪಿ ಎಸ್ ಸಿಯಿಂದ.
ಓಕೆ, ಎಷ್ಟು ವರ್ಷಗಳಿಂದ ನೀವು ಆಶಾ ಕಾರ್ಯಕರ್ತರ ಕೆಲಸ ಮಾಡ್ತಾ ಇದ್ದೀರಿ?
ಹದಿನೈದು ವರ್ಷದಿಂದ.
ಓಕೆ, ಏನ್ ಹೇಳ್ತೀರಿ? ನಿಮಗೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ ಸರ್ಕಾರ, ಆ, ಈಗ ಮತ್ತೆ ಧರಣಿಯನ್ನ ಮಾಡಿದಿರಿ, ಏನ್ ಹೇಳ್ತೀರಾ?
ಈಗ ನಮಗೆ ಮುಂದಿಟ್ಟಿರೋ ಬೇಡಿಕೆ ಏನಂದ್ರೆ, ನಮ್ಮನ್ನ ಈಗ ಕೆಲಸದಿಂದ ತೆಗಿತಾ ಇದ್ದೀವಿ ಅಂತ. ಹದಿನೈದು ವರ್ಷದಿಂದ ಕೆಲಸ ಮಾಡಿಸ್ಕೊಂಡು ಈಗ ಏನು ಎಸ್ ಎಲ್ ಸಿ ಪಾಸ್ ಆಗದಿದ್ದವ್ರನ್ನ, ಜನಸಂಖ್ಯೆ ಕಡಿಮೆ ಇರೋರ್ನ, ಮತ್ತೆ ಏನು ಕಂಪ್ಯೂಟರ್ ಬರ್ದಿದ್ದವ್ರನ್ನ, ಇಂಥವ್ರನ್ನ ಕೆಲಸದಿಂದ ತೆಗಿತಾ ಇದ್ದೀವಿ ಅಂತ ನಮಗೆ ತುಂಬಾ ಒತ್ತಡಗಳನ್ನ ಕೊಡ್ತಾ ಇದ್ದಾರೆ. ಮೇಗಳಿಂದ ನೋಟಿಸ್ ಬಂದಿದೆ, ಮತ್ತೆ ಈ ಸ್ಟ್ರೈಕಿಗೂ ಹೋಗ್ಬೇಡಿ ಅಂತ ನೋಟಿಸ್ ಬಂದಿದೆ. ನಮಗೆ ಏನು ಬೇಡಿಕೆನೂ ಅಲ್ಲೂ ನಮ್ಗೆ ಮಾಡ್ಕೊಡಲ್ಲ, ಇಲ್ಲೂ ಮಾಡ್ಕೊಳಕ್ಕೆ ನಮ್ಮನ್ನ ಬಿಡಲ್ಲ.
ನೋಟಿಸ್ ಕೊಟ್ಟವ್ರು ಯಾರು? ಧರಣಿಗೆ ಹೋಗ್ಬಾರ್ದು ಅಂತೇಳಿ ನಿಮಗೆ ನೋಟಿಸ್ ಕೊಟ್ಟವ್ರು ಯಾರು?
ಅಧಿಕಾರಿಗಳಿಂದ ನಮ್ಮ ಆಸ್ಪತ್ರೆಗೆ ಬಂದಿದೆ, ಅವರು ನಮಗೆ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್
ಈ ಥರ ಹೋಗ್ಬೇಡಿ, ಏನು ಕೆಲಸ ಮಾಡಿ, ಇವತ್ತು ಸರ್ವೆ ಮಾಡಾಕಿ, ನಮಗೆ ಫೋಟೋ ಹಾಕಿ ಕೆಲಸದ್ದು, ಈ ಥರ ಒತ್ತಡ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಕೇಳಿದ್ರೆ ಏನೋ ಪೇಮೆಂಟಿನ ಬಗ್ಗೆ ಕೇಳಿದ್ರೆ ನಮಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ.
ಹ್ಮ್
ಇಲ್ಲಿಗೆ ಬಂದರೆ ನಮ್ಮನ್ನ ಏನು ಧರಣಿ ಮಾಡಿ ನಮ್ಮ ಅಧಿ ಅಧಿಕಾರನ ಮತ್ತೆ ನಮ್ಮ ಪೇಮೆಂಟ್ನ ಉಪ ಉಪಯೋಗಿಸ್ಕೊಳಕ್ಕೂ ನಮ್ಮನ್ನ ಬಿಡಿಯಲ್ಲ. ಮತ್ತೆ ಹತ್ತು ಸಾವಿರ ಮಾಡ್ತೀವಿ ನಾವೇನು, ಎಂಟೂವರೆ ಸಾವಿರ ಹಂಗೆಲ್ಲ ಬಂದವ್ರಿಗೆ ಒತ್ತು ಹತ್ತು ಸಾವಿರ ಟೋಟಲ್ ಆಗಿ ಮಾಡ್ತೀವಿ ಅಂತ ಪ್ರಧಾ ಮುಖ್ಯಮಂತ್ರಿಯವರು ನಮಗೆ ಆಶ್ವಾಸನೆ ಕೊಟ್ಟು ನಾವು ನಾಲ್ಕು ದಿವಸ ಧರಣಿ ಮಾಡಿದ್ವಿ, ವಾಪಸ್ ಕಳ್ಸಿದ್ರು. ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ವಾಪಸ್ ಹೋದ್ವಿ. ಆ ನಂಬಿಕೆನ ನಮಗೆ ಯಾವುದನ್ನು ಈಡೇರಿಸ್ಕೊಟ್ಟಿಲ್ಲ. ಈಗ ಅದಾಗೋವರೆಗೂ ನಾವು ಯಾವ ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಏನೇ ಇರಲಿ, ನಾವು ಇಲ್ಲೇ ಅಹೋರಾತ್ರಿ ನಾವು ಧರಣಿ ಮಾಡೋಕ್ಕೆ ರೆಡಿ ಇದ್ದೀವಿ, ನಮಗೆ ನ್ಯಾಯ ಸಿಗೋವರೆಗೂ.
ವಿಶ್ವ ವಿಶ್ವಾಸ ಇದೆ ಹಾಗಾದ್ರೆ ನಿಮ್ಮ ಬೇಡಿಕೆ ಈಡೇರುತ್ತಂತ ವಿಶ್ವಾಸ ಇದೆ?
ವಿಶ್ವಾಸ ಇದೆ. ನಮ್ಮ ಮುಖ್ಯಮಂತ್ರಿಯವರು ನಮಗೆ ಮಹಿಳೆಯರಿಗೆ ಸ್ಪಂದಿಸ್ತೀವಿ, ಮಹಿಳೆಯರೋಸ್ಕರವಾಗಿ ಸರ್ಕಾರ ಇದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಸ್ಪಂದಿಸ್ತಾರೆ ಅಂತ ನಂಬಿಕೆ ಇದೆ. ಆ ನಂಬಿಕೆ ಈಡೇರೋವರೆಗೂ ನಾವು ಇಲ್ಲೇ ಇರ್ತೀವಿ.
ಇದಿಷ್ಟು ಆಶಾ ಕಾರ್ಯಕರ್ತರು ಹೇಳುವಂಥದ್ದು. ಹಾಗೆ ಸಾಕಷ್ಟು ಆಶಾ ಕಾರ್ಯಕರ್ತರು ನಮ್ಮೊಂದಿಗಿದ್ದಾರೆ. ಮೇಡಮ್ ಹೇಳಿ, ಇವತ್ತು ಎರಡನೇ ದಿನ ಧರಣಿ ಕಾರ್ಯಕ್ರಮ, ಏನ್ ಹೇಳಲಿಕ್ಕೆ ಬಯಸ್ತೀರಾ? ಮಳೆ ಜೋರಾಗಿ ಬರ್ತಾ ಇದೆ, ಛತ್ರಿ ಹಿಡಿದು ನಿಮ್ಮ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಸರ್ಕಾರದ ಮುಂದೆ ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ, ಏನ್ ಹೇಳ್ತೀರಿ? ಸರ್ಕಾರ ನಿಮ್ಮ ಬೇಡಿಕೆಯನ್ನ ಈಡೇರಿಸುತ್ತೆ ಅನ್ನುವಂತಹ ವಿಶ್ವಾಸ ಇದೆಯಾ ಹೇಗೆ?
ವಿಶ್ವಾಸ ಕೊಟ್ಟು ಅವ್ರ ಮಾತಿಗೆ ತಪ್ಪಿಟ್ಟಿದ್ದಾರೆ ಸರ್. ಇವಾಗ ವಿಶ್ವಾಸ ಏನು ನಮಗೆ ನಂಬಿಕೆ ಇಲ್ಲ. ಬರಬೇಕು ಇಲ್ಲಿ ಅಧಿಕಾರಿಗಳಾಗಲಿ ಅಥವಾ ಸರ್ಕಾರನೇ ಆಗಲಿ, ನಮಗೆ ಬಂದು ಇಲ್ಲಿ ಆದೇಶ ಪತ್ರ ನೀಡೋವರೆಗೂ ನಾವು ಮಾಡ್ತೀವಿ ಅಂತಲೇ ಕೂತಿರೋದು.
ಮಳೆ ಬಂದ್ರೂ ಸರಿ, ಚಳಿ ಇದ್ರೂ ಸರಿ ಮಾಡಬೇಕು ಅಂತ ಕೂತಿದ್ದೀವಿ ಇವತ್ತು. ಏನು ಇವರು ಸರ್ಕಾರ ಏನಕ್ಕೆ ಈ ಥರ ಮಾತಿಗೆ ತಪ್ಪಿದೆ? ಇಷ್ಟು ಆಶಾಗಳು ಇಷ್ಟು ಕಷ್ಟದಲ್ಲಿ ಈ ಮಳೆಯಲ್ಲಿ ಕೂತಿದ್ದಾರೆ. ಮಳೆ ಬರ್ತಾ ಇರೋದು ಎಲ್ಲರಿಗೂ ಗೊತ್ತು, ಇದು ಮಳೆ ಸಿಚುಯೇಷನ್ ಅಂತಾನೆ ಗೊತ್ತು. ಎಲ್ಲ ಜಿಲ್ಲೆಗಳಲ್ಲೂ ಹರಿದಾಡ್ತಾ ಇದೆ ಆಶಾ ವರ್ಕರ್ಸ್ದು ಸ್ಟ್ರ ಏನು ಇದು ಪ ಧರಣಿ. ಸೊ ಎಲ್ಲರಿಗೂ ಈ ವಿಷಯ ಮುಟ್ಟಿದೆ. ಆದರೂ ಅಧಿಕಾರಿಗಳು ಇಲ್ಲಿಗೆ ಬಂದು ನಮಗೆ ಹೇಳೋವರೆಗೂ, ನಾವು ಆದೇಶ ಪತ್ರ ಕೊಡೋವರೆಗೂ ಕದಲ್ಬಾರ್ದು ಅಂತಾನೆ ಡಿಸೈಡ್ ಮಾಡಿದ್ದೀವಿ. ನಮಗೆ ವಿಶ್ವಾಸ ಏನಿಲ್ಲ ಸರ್, ಅವ್ರು ಬರಬೇಕು ಅಷ್ಟೇನೆ. ಬಂದು ಮಾತು ಕೊಡ್ಬೇಕು, ಮಾ ಹೇಳಿ ಆದೇಶ ಪತ್ರ ಕೊಡಬೇಕು ಅಷ್ಟೇ. ಆದೇಶ ಪತ್ರಿಕೆ ನಾವು ವೇಟಿಂಗು. ಇವಾಗಲೂ ಈ ಸೆಕೆಂಡಲ್ಲೂ ಬಂದು ಈ ಈ ಮಿನಿಟಲ್ಲೂ ಬಂದು ನಮಗೆ ಆದೇಶ ಪತ್ರ ಕೊಟ್ಟರೆ ಇವಾಗಲೇ ಕ್ವಿಟ್ ಮಾಡ್ತೀವಿ ನಾವು ಸ್ಟ್ರೈಕು. ಆದೇಶ ಪತ್ರಿಕೆ ಕಾಯ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಎಲ್ಲವನ್ನು ಈಡೇರಿಸಬೇಕು. ನಮ್ದೇನು ಜಾಸ್ತಿ ಬೇಡಿಕೆಗಳಿಲ್ಲ ಸರ್, ಕೊಡ್ತಾ ಇರೋದೇ ಒಂದು ಐದು ಆರು ಬೇಡಿಕೆಗಳಿದೆ ನಮ್ಮದು. ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಸ್, ಓಕೆ. ನೀವು ಎಲ್ಲಿಂದ ಬರ್ತಿದ್ದೀರಾ? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾನು ಹನ್ನೊಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಸುಮಿತ್ರಾ ಅಂತ, ಬೆಂಗಳೂರು ಅರ್ಬನ್ ಆಶಾ ನಾನು. ನಮ್ಗೆ ಈಗ ನುಡಿದಂತೆ ನಡಿತೀವಿ ಅಂತ ಸರ್ಕಾರ ಹೇಳ್ತೈತೆ, ನುಡಿದಂತೆ ಅದನ್ನ ಅವ್ರು ವಾಪಸ್ ತಗೋಬೇಕು ಫಸ್ಟ್. ನುಡಿದಂತೆ ನಡೆಯಲಾರದ ಸರ್ಕಾರ ಅಂತ ಹೇಳ್ಕೋಬೇಕು. ಹೆಣ್ಣು ಮಕ್ಕಳ ಪರ ಸರ್ಕಾರ ಅಲ್ಲ, ಹೆಣ್ಣು ಮಕ್ಕಳ ವಿರೋಧಿ ಸರ್ಕಾರ ಅಂತ ಹೇಳ್ಕೋಬೇಕು ಇವರು. ನಾವಿಷ್ಟು ಮಳೆಯಲ್ಲಿ ಚಳಿಲಿ ಮಕ್ಕಳುಗಳನ್ನ ಕರ್ಕೊಬಂದು ಇಲ್ಲಿ ನಾವು ಕೂತಿದೀವಿ ಅಂದ್ರೆ ಇದು ಅವ್ರು ಕಾಣಿಸ್ತಿಲ್ವಾ? ಹೆಣ್ಣು ಹೆಣ್ಮಕ್ಳು ಪರ ಅಂತಂದ್ಮೇಲೆ ಇದು ಕಾಣಿಸ್ಬೇಕಲ್ವಾ ಸರ್ಕಾರಕ್ಕೆ? ಯಾಕೆ ಕಾಣಿಸ್ತಿಲ್ಲ? ಇದು ಅವರು ವಾಪಸ್ ತಗೋಬೇಕಾ ಮಾತನ್ನ? ನಾವು ಹೆಣ್ಣು ಮಕ್ಕಳ ವಿರೋಧಿ ಸರ್ಕಾರ, ನಾವು ಹೆಣ್ಮಕ್ಳು ಪರ ಇಲ್ಲ ಅಂತ ಅವ್ರು ಹೇಳ್ಬೇಕು. ಇದು ಅದೇ ರೀತಿ ನಡೆಸ್ತಾ ಇದ್ದಾರೆ ಅವರು. ದಯವಿಟ್ಟು ಸರ್ಕಾರಕ್ಕೆ ಕಣ್ಣಿದ್ರೆ, ನಿಜವಾಗ್ಲೂ ಹೆಣ್ಮಕ್ಳ ಬೆಲೆ ನಿಮಗ್ ಗೊತ್ತಿದ್ರೆ ನಮ್ಗೆ ನಮ್ ಗೋಳು ನಿಮ್ಗೂ ಕೇಳಿಸ್ಬೇಕು. ಬಂದು ದಯವಿಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ. ನಮ್ಗೆ ಎರಡು ಅವರ್ ಅಂತ ಕೆಲ್ಸಕ್ಕೆ ತಗೊಂಡಿದ್ದೀರಾ, ಈಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಗೋಗಿದೆ ನಮ್ಮ ಕೆಲಸ. ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಆಗೋಗಿದೆ. ಕೊಡೋ ಐದು ಸಾವಿರದಿಂದ ಹತ್ತು ಸಾವಿರ ಸಂಬಳಕ್ಕೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋಕ್ಕಾಗೋಗಿದೆ ನಮ್ಗೆ. ನಮ್ಗೆ ಬಿ ಇದೇ ಇಲ್ಲ, ಫ್ರೀ ಅವರ್ಸೇ ಇಲ್ಲ. ನಮ್ಮ ಮಕ್ಕಳೇ ನಮ್ಮನ್ನ ಟೈಮ್ ಕೇಳ್ತಿದ್ದಾರೆ. ಈಗ ಬೇರೆಯವ್ರಿಗೆ ಟೈಮ್ ಕೊಡೋಕ್ ಹೋಗಿ ನಮ್ಮ ಮಕ್ಳು ನಮ್ಗೆ ಟೈಮ್ ಕೇಳಂಗಾಗಿದ್ದಾರೆ. ದಯವಿಟ್ಟು ಸರ್ಕಾರ ನಮ್ಮ ಕಡೆಗೂ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಎಸ್, ಓಕೆ.
ಸರ್, ನಾವು ನಾವು ಯಲಹಂಕ ತಾಲೂಕು ಬೆಟಲಸೂರು ಪಿ ಎಸ್ ಇಂದ ಬಂದಿದ್ದೀವಿ.
ಏನ್ ಹೇಳ್ತೀರಿ ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಾ? ಎಷ್ಟು ವರ್ಷದಿಂದ ನೀವು ಆಶಾ ಕಾರ್ಯಕರ್ತರ ಕೆಲಸ ಮಾಡ್ತಿದ್ದೀರಿ?
ಹದಿನೈದು ವರ್ಷ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಆಗ ನಮಗೆ ಎರಡು ಅವರ್ ಕೆಲಸ ಅಂದು ಇಪ್ಪತ್ತೊಂದು ದಿವಸ ನಾವು ಹೋಗಿ ಅಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಅಲ್ಲೇ ಇದ್ದು ಅಲ್ಲೇ ಟ್ರೈನಿಂಗ್ ತಗೊಂಡು ಅಲ್ಲೇ ಇದು ಮಾಡಿ ಬಂದಿದ್ದೀವಿ ಸರ್. ಆವಾಗ ನಮಗೆ ಎರಡು ಅವರ್ ಕೆಲಸ ಮಾಡಿ ಅಂತ ಮಾತ್ರ ಅವರು ಹೇಳ್ಬಿಟ್ಟು ತಾಯಿ ಮರಣ ತಪ್ಪಿಸಿದ್ರೆ ಸಾಕು, ಮತ್ತೆ ಶಿಶು ಮರಣ ತಪ್ಪಿಸಿದ್ರೆ ಸಾಕು, ನೀವು ಈ ಥರ ಕೆಲಸ ಮಾಡಿ ಅಂತ ತೆಗೆದುಕೊಂಡು ಈಗ ನಾನಾ ಕೆಲಸ ಕೊಡ್ತಾ ಇದ್ದಾರೆ. ನಾನಾ ಕೆಲಸನೂ ನಾವು ಮಾಡ್ತಾ ಇದ್ದೀವಿ ಸರ್. ನಾನಾ ಕೆಲಸ ಅಂದರೆ ಲಾರ್ವೆ ಸರ್ವೆ ಮಾಡ್ತಾ ಇದ್ದೀವಿ, ಕ್ಷಯ ರೋಗದ ಮಾತ್ರೆಗಳು ಕೊಡ್ತಾ ಇದ್ದೀವಿ, ಮತ್ತು ಶಾಮ ಮಕ್ಕಳನ್ನ ಎನ್ I C ಕಳ್ಸೋದು ನೋಡ್ತಾ ಇದ್ದೀವಿ. ಎಲ್ಲ ಪರ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲಾನು ಮಾಡ್ತಾ ಇದ್ದೀವಿ. ಆದರೆ ನಮಗೆ ಸರ್ಕಾರ ಯಾಕೆ ಈ ಮೋಸ ಮಾಡ್ತಾ ಇದೆ? ಆಗ ಈಗ ಬಂದು ಎಂಟುನೂರ ಐವತ್ತು ಜನ ಆಸನ ತೆಗೆಯೋ ಅನರ್ಹತೆ ಏನಿದೆ ಅಲ್ವಾ? ಆಗ ಮೂರನೇ ತರಗತಿ ಓದಿದ್ರೆ ಸಾಕಂತ ಹೇಳ್ಬಿಟ್ಟು ಈಗ ಎಸ್ ಎಲ್ ಸಿ ಓದಿರ್ಬೇಕು ಅಂತ ಇದ್ದಾರೆ, ಕಂಪ್ಯೂಟರ್ ಬರ್ಬೇಕಂತ ಇದ್ದಾರೆ, ಆನ್ಲೈನ್ ಮಾಡ್ಬೇಕಂತ ಗೊತ್ತಿರ್ಬೇಕಂತ ಇದ್ದಾರೆ. ಇದೆಲ್ಲ ಯಾಕೆ ಹೇಳ್ಬೇಕು ಸರ್ ಅವರು? ಯಾಕೆ ಸರ್ಕಾರಕ್ಕೆ ಕಣ್ಣಿಲ್ವಾ? ಎಲ್ಲ ನಾವೆಲ್ಲ ಕೆಲಸ ಅವ್ರು ಕುತ್ಕೊಂಡು ಒಂದು ಚೇರಲ್ಲಿ ಕುತ್ಕೊಂಡು ಮಾಡ್ಕೊತಾರೆ. ನಮ್ಮ ಹತ್ರ ತಿಳ್ಕೊಂಡು ವಿಷಯ ತಿಳ್ಕೊಂಡು ಅವ್ರು ಮಾಡ್ಕೊತಾ ಇದ್ದಾರೆ. ನಮಗೆ ಯಾವ ದ್ರೋಹ ಮಾಡ್ತಾ ಇದ್ದಾರೆ, ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅದೇ ನಾವು ಕೇಳ್ತಾ ಇದೀವಿ ಸರ್. ನಮ್ಗೆ ಹತ್ತು ಸಾವಿರ ಫಿಕ್ಸೈಡ್ ಮಾಡಬೇಕು, ಮತ್ತೆ ಕೆಲಸದಿಂದ ಯಾವ ಆಶಾನು ಸಹ ತೆಗಿಬಾರ್ದು. ಅದೇ ಸರ್.
ಅದೇ ಸರ್, ನಾವು ಎಷ್ಟು ಅಂತ ಮಳೆಗ ಗಾಳಿಗ ಎಲ್ಲ ನೆನ್ಕೊಂಡು ಕೊರೋನಾ ಟೈಮಲ್ಲಿ ಆದಾಗ ಎಲ್ಲ ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ರು ನಮ್ಗೆ ಏನು ಒಂದು ರೂಪಾಯಿನೂ ಅಷ್ಟು ಸರಿ ಅವಾಗ ಬಂದು ಒಂದು ಸರಿ ಅಷ್ಟು ಮಳೆಗ ಎಲ್ಲ ಮಲ್ಕೊಂಡು ಇಲ್ಲೇ ಚಳಿ ಒಳಗೆ ಗಾಳಿ ಒಳಗೆ ಎಲ್ಲ ಮಲ್ಕೊಂಡ್ರಿ. ಎಲ್ಲ ಇಷ್ಟು ಕೆಲಸ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಬ್ಲಡ್ ಸ್ಮಿಯರ್ ತಗೊಡ್ಬೇಕು, ಕಫ ಡಬ್ಬಿಗಳು ತಗೊಂಡೋಗಿ ಕೊಡ್ರಿ, ಮನೆ ಊರಲ್ಲಿ ಕೆಲಸ ಮಾಡ್ರಿ, ಅಲ್ಲಿ ಮಾಡ್ರಿ ಇಲ್ಲಿ ಮಾಡ್ರಿ ಅಂತೆಲ್ಲ ಹೇಳ್ತಾರೆ. ಆದರೆ ನಮ್ಗೆ ಏನು ಪೇಮೆಂಟು ಒಂದು ರೂಪಾಯಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಆಶ್ವಾಸನೆ ಕೊಟ್ಬಿಟ್ಟು ಅವ್ರ ಪಾಡ್ಗೆ ಅವ್ರ ಮನೆಗೆ ಸೇರ್ಕೊಂತಾರೆ. ನಾವು ನೋಡಿದ್ರೆ ಬಿಸಿಲು ಅಂದಿರ, ಗಾಳಿ ಅಂದಿರ, ಚಳಿ ಅಂದಿರ, ನೈಟ್ ಹನ್ನೆರಡು ಗಂಟೆ ರಾತ್ರಿಗೆ ಡೆಲಿವರಿ ಕರೆದ್ರು ಹೋಗ್ಬೇಕು, ಒಂದು ಗಂಟೆ ರಾತ್ರಿಗೆ ಡೆಲಿವರಿ ಕರೆದ್ರು ಹೋಗ್ಬೇಕು. ಮಕ್ಳು ಮರಿ ಸಣ್ಣ ಸಣ್ಣವನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗಿ ಬಂದು ಬರೋದಕ್ಕೆ ಮಕ್ಳು ಮನೆ ಒಳಗಡೆ ಅವ್ರೇನು ಮಾಡಬೇಕು? ಇಷ್ಟೆಲ್ಲ ಕಷ್ಟಪಡ್ತೀವಿ, ಆದ್ರೂ ಮಾಡ್ತೀವಿ ಮಾಡ್ತೀವಿ ಅಂದಿದ್ನೇ ನುಡ್ದಂತೆ ನಡೆದೇ ಇಲ್ಲಲ್ಲ ಸರ್. ನಾವು ಇವರು ಸಿದ್ದರಾಮಯ್ಯನವರು ಈ ಥರ ಕೆಲಸ ಮಾಡೋರೇನ?
ಹಲೋ, ಎಲ್ಲಾ ಆಶಾ ಕಾರ್ಯಕರ್ತರ ಮನವಿ, ಮೀಟಿಂಗ್ ಶುರು ಆಗುತ್ತೆ.
ಹಾಂ, ನಾವು ಕೆಲಸ ಮಾಡಿದ್ರು ನಮ್ಗೇನು ಲಾಭ ಇಲ್ದಿರಂಗೆ ಮಾಡಿ ನಮ್ಗಿಂತ ಅನ್ಯಾಯ ಮಾಡ್ತಾವ್ರೆ. ಏನಾದರೂ ಒಂದು ನಮ್ಗೆ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನ್ಯಾಯ ಕೇಳ್ಕೊಂಡು ಇಲ್ಲಿ ಬಂದಿದ್ದೀವಿ. ಈ ಸರಿ ಏನಾದರೂ ಮಾಡ್ಕೊಂಡು ಕೊಡ್ತಾರಾ ಇಲ್ಲ ಅಂತ ದಯವಿಟ್ಟು ನಾವು ಅವ್ರಿಗೆ ಮನವಿ ಮಾಡ್ಕೊಂತೀವಿ ಸರ್. ಏನು ನಾವು ಸರ್ ಬಡವರು, ನಾವು ಕೂಲಿ ಮಾಡ್ಕೊಂಡು ತಿನ್ಬೇಕು. ನಾವು ಅಲ್ಲಿ ಹೋಗಿ ಇಲ್ಲಿ ಕೆಲಸ ಮಾಡಿದ್ರೆ ಅಲ್ಲಿ ಹೋಗಿ ನಾವು ತಗೊಂಬಂದು ತಗೊಂಬಂದು ತಿನ್ಬೇಕು. ಇವಾಗೆಲ್ಲ ರೇಟ್ ಏನೇನಾಗೈತೆ ಅಂತ ಹೇಳ್ಬಿಟ್ಟು ಎಲ್ಲ ನಿಮಗೂ ಗೊತ್ತು. ನಾವು ಹೆಂಗ್ ಸರ್ ನಾವು ಜೀವನ ಮಾಡಬೇಕು? ಮಕ್ಳು ಮರಿನ ಹಾಕೊಂಡು ಓದಿಸ್ಬೇಕು ಅವ್ರಿಗೆ. ಹಾಂ, ಮನೆ ಒಳಗಡೆ ಕೆಲಸ ಮಾಡಬೇಕು, ಆಚೆ ಕೆಲಸ ಮಾಡಬೇಕು, ಹಾಂ ಕರ್ದಾಗೆಲ್ಲ ಹೋಗ್ಬೇಕು. ಹೋಗಿಲ್ಲ ಅಂದ್ರೆ ಈ ಕೆಲಸ ಮಾಡಿಲ್ಲ ಅಂದ್ರೆ ಕೆಲ್ಸಕ್ಕೆ ಬರಬೇಡ್ರಿ, ಹಾಂ ನಿಮ್ಮ ಮನೆಗೆ ನೀವು ಇದ್ಕೊಳ್ರಿ, ಹಾಂ ಆಟೋ ನಿಲ್ಸ್ಕೊಡಲ್ಲ, ಸಂಬಳ ಕಟ್ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ಹೇಳ್ತಾರೆ. ಇವಾಗ ಜನಸಂಖ್ಯೆ ಕಮ್ಮಿ ಇದ್ರೆ ನಿಮ್ಮನ್ನ ತೆಗ್ದಾಕ್ತೀರಿ, ನಿಮ್ಮನ್ನ ತೆಗ್ದಾಕ್ತೀರಿ ಅಂತಾರೆ. ಹಾಂ, ತಿರ್ಗಾ ನಾವು ಕೆಲಸ ಮಾಡಿಲ್ಲ ಅಂತಂದ್ರೆ ನಾವು ಎನಿ ಟೈಮ್ ಫೋಟೋ ಹಾಕ್ರಿ, ನೀವು ಪ್ರೆಗ್ನೆಂಟ್ನ ಸರ್ವೆ ಮಾಡಿರೋದನ್ನೆಲ್ಲ ಇದಾಕ್ರಿ, ಏನೋ ಮಾಮೂಲಿ ಜಿ ಪಿ ಎಸ್ ಫೋಟೋ ಹಾಕ್ರಿ, ಮತ್ತೆ ಸೈನ್ ಹಾಕ್ಸ್ಕೊಡ್ರಿ, ನೀವೇನು ಕೆಲಸ ಮಾಡಿರ ಎಲ್ಲ ಪ್ರೂಫ್ ಅವ್ರಿಗೆ ಕೊಡಬೇಕು. ನಮ್ಗೇನು ಕೊಡ್ಬೋದು ಕೊಡ್ತಾರೆ ಸರ್ ಇವರು? ಹಾಂ, ನಾವೆಲ್ಲ ಪ್ರೂಫು ಕೊಡ್ಬೇಕು ಅವ್ರಿಗೆ.
ಇವತ್ತು ಬಂದಿದೀವಿ ಸರ್, ಇವತ್ತು ಹೋಗಬೇಡ ಅಂತ ಹೇಳಿದ್ರು ಸರ್ ನನ್ನ ಹಾಸ್ಪಿಟಲ್.
ಹಾಂ, ಎಲ್ಲ ಕೊಟ್ಟು.
ನಿನ್ನೆಯಿಂದ ಫುಲ್ಲು ಇದೆ ನಮಗೆ. ನಿನ್ನೆಯಿಂದ ಹೆಸರುಗಳು ಸಬ್ ಸೆಂಟರ್ ವೈಸ್ ಆಗಲಿ, ಪಿ ಎಸ್ ಸಿ ವೈಸ್ ಆಗಲಿ, ನಮ್ಮ ಸಿಸ್ಟರ್ಗಳೆಲ್ಲ ಫೋನ್ ಮಾಡಿ ಯಾರ್ಯಾರು ಹೋಗಿದ್ದೀರಾ ಸ್ಟ್ರೈಕ್ಗೆ ಅವ್ರದ್ದೆಲ್ಲ ಹೆಸರು ಕೊಡಿ ಅಂತ ಹೇಳಿ, ಸ್ಯಾಲ್ ಇನ್ಸೆಂಟಿವ್ ಹಾಕಲ್ಲ ಅಂತ ಹೇಳ್ತಿದ್ರೆ. ಪರವಾಗಿಲ್ಲ, ನಮ್ಗೇನು ಇನ್ಸೆಂಟಿವ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಾವು ಹೋರಾಟ ಮಾಡಕ್ಕೆ ಬಂದಿದ್ದೀರಿ. ನಾವೇ ನಮ್ಗೊಬ್ರಿಗೋಸ್ಕರ ಬಂದಿಲ್ಲ, ಇಡೀ karnataka ದ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತರಿಗೋಸ್ಕರ ನಾವು ಬಂದಿದ್ದೀರಿ. ತೊಂದರೆ ಇಲ್ಲ ನಮಗೆ, ಹಾಕೋದು ಬೇಡ, ಪರವಾಗಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ, ನಾವು ನಿಯತ್ತ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದು ನಮಗೆ ಗೊತ್ತು. ಆದರೆ ಸರ್ಕಾರದಲ್ಲಿ ನಾವು ಕೇಳ್ಕೊಳ್ಳೋದಿದೆ, ದಯವಿಟ್ಟು ಕನಿಕರ ತೋರಿಸ್ರಿ, ಕನಿಕರ ತೋರಿಸಿ ನಮಗೆ ನಮ್ಮ ಕಷ್ಟನ ನೋಡಿ. ನೋಡ್ರಿ, ಮಳೆ ಗಾಳಿ ಬಿಸಿಲು ಅಂದಿರ ಆಶಾ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ.
ನೀವೇನು ಭರವಸೆ ಕೊಟ್ಟಿದ್ದೀರಾ, ನಾವೇನು ಜಾಸ್ತಿ ಏನು ಕೇಳ್ತಾ ಇಲ್ಲ. ನೀವು ಯಾವತ್ತೇನು ಭರವಸೆ ಕೊಟ್ಟಿದ್ದೀರಾ ಇವತ್ತು ನಮಗೆ ಅದನ್ನು ಪೂರೈಸ್ಕೊಟ್ರೆ ನಮಗೆ ಸಾಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೇಳ್ಕೊಳ್ಳೋದು ಇಷ್ಟೇ.
ನಾವು ಅಷ್ಟು ದೂರಿಂದ ಓಡ್ ಬಂದಿದ್ದೀವಲ್ಲ ಸರ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.